ಬಂದಿರೋದಕ್ಕೆ ಕ್ಷಮೆ ಕೇಳ್ತಾ ಈಗೇನು ಕೆ ಎಸ್ ಪುಟ್ಟಣ್ಣ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನ ಆಚರಿಸ್ಬೇಕಾಯ್ತು ಇಪ್ಪತ್ತ್ ಮೂರನೇ ತಾರೀಕು ಅವತ್ತಿನ ದಿನ ರಾಯಚೂರಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು ಆದ್ದರಿಂದ ಇಲ್ಲಿ ಎಲ್ಲರೂ ಸೇರಿಕೊಂಡು ಏನಾದರೂ ಒಂದು ಅವರ ಪುಣ್ಯ ಸ್ಮರಣೆ ಮತ್ತು ಅವರ ಜನ್ಮದಿನದ ಅಂಗವಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತ ಇತ್ತು ಎಲ್ಲ ಚರ್ಚೆ ಮಾಡಬೇಕಾದ್ರೆ ನಾವು ಯಾವ ಥರ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕು ಅಂತ ಯೋಚನೆ ಮಾಡಿದಾಗ ನಿಮಗೆ ಗೊತ್ತಿರೋ ಹಾಗೆ ಆ ಪ್ರಯುಕ್ತ ಈಗೇನು ಈ ಕಾಟೇರ ಚಿತ್ರ ಚಿತ್ರದಲ್ಲಿ ದರ್ಶನ್ ಅವರು ಮತ್ತು ಆ ಎಲ್ಲ ತಂಡದವರು ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಈ ತೆಗೆದಿರಂಥ ಈ ಒಂದು ಸಿನಿಮಾದಲ್ಲಿ ಯಾವ ಥರ ಹಿಂದೆ ಭೂ ಸುಧಾರಣೆ ಕಾಯ್ದೆ ಎಷ್ಟು ಟ್ರಾನ್ಸ್ಫಾರ್ಮೇಟಿವ್ ಆಗಿತ್ತು ಅಂದರೆ ಆಗಿನ ಕಾಲಕ್ಕೆ ಆ ಕಾಯ್ದೆ ಎಷ್ಟು ದೊಡ್ಡ ಮಟ್ಟದಲ್ಲಿ ರೈತರಿಗೆ ರೈತರ ಸಮಸ್ಯೆಗೆ ಸ್ಪಂದಿಸಿ ಸರ್ಕಾರದವರು ಈ ಕಾಯ್ದೆನ ತಂದಿದ್ರು ಅದರಿಂದ ಏನು ಉಪಯೋಗ ಆಗಿದೆ ಮತ್ತು ಅದ್ರ ಅದು ಬಂದ ಮೇಲೆ ಯಾವ ಥರ ರೈತ ಸಂಘಟನೆ ಈ ಕಾಯ್ದೆನ ಕಾರ್ಯರೂಪಕ್ಕೆ ತರಕ್ಕಾಗ್ಲಿ ರೈತರಿಗೆ ಈ ಸಮಸ್ಯೆದ ಅರಿವು ಮೂಡಿಸೋದಾಗ್ಲಿ ಯಾಕೆ ರೈತ ಸಂಘಟನೆ ಉಟ್ಕೊಳ್ತು ಈ ಎಲ್ಲ ಮಾಹಿತಿಗಳನ್ನ ಆ ಚಿತ್ರದ ಮೂಲಕ ತಲುಪಿಸಿರುವಂಥದ್ದು ಒಂದು ನಮಗೆ ಖುಷಿಯಾದ ಸಂಗತಿ ರೈತ ಸಂಘಟನೆ ಇಡೀ ರೈತ ನಮ್ಮ ರಾಜ್ಯದ ರೈತ ಸಂಘಟನೆಗೆ ಒಂದು ಖುಷಿಯಾದ ಸಂಗತಿ ಮತ್ತು ಎಲ್ಲ ರೈತರಿಗೆ ಇದೊಂದು ಈ ಎಸ್ಪೆಷಲಿ ಈಗ ಯುವ ಪೀಳಿಗೆ ಆ ಒಂದು ಟ್ರಾನ್ಸ್ಫಾರ್ಮೇಟಿವ್ ಲಾನ ಯಾವ ಥರ ತಂದಿ ಜನರಿಗೆ ಆಗಿನ ಕಾಲದಲ್ಲಿ ರಿಲೀಫ್ ಕೊಟ್ಟರು ಅದನ್ನು ಎತ್ತಿ ತೋರಿಸಿದ್ದಾರೆ ಇದು ಒಂದು ಮತ್ತೆ ಮುಂಚೆ ಹೇಳ್ದಂಗೆ ಖುಷಿಯಾದ ಸಂಗತಿ ಅದರಿಂದ ಈಗಿನ ಕಾಲದಲ್ಲೂ ರೈತರ ಸಮಸ್ಯೆಗಳು ಹಲವಾರಿವೆ ಈ ಥರ ಒಂದು ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಟಿವ್ ಲಾಗಗಳು ಬಂದರೆ ಮಾತ್ರ ರೈತರ ಜೀವನ ಸುಧಾರಣೆ ಆಯ್ತದೆ ಈ ಒಂದು ವಿಷಯ ತುಂಬ ಚೆನ್ನಾಗಿ ತೋರಿಸಿರೋದ್ರಿಂದ ನಮ್ಮ ತಂದೆಯವರ ಎಪ್ಪತ್ತೈದನೇ ಜನ್ಮ ದಿನಾಚರಣೆ ಆಚಾರ ಮಾಡೋದ್ರ ಜೊತೆಗೆ ಕಾಟೇರ ಚಿತ್ರದ ತಂಡ ಹಾಗೂ ತುಂಬ ಚೆನ್ನಾಗಿ ಈ ಸ್ಟೋರಿಯನ್ನು ತೋರಿಸ್ಕೊಳೋಂಥ ದರ್ಶನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೂ ಸೇರಿದಂಗೆ ಒಂದು ಸನ್ಮಾನನೂ ಇಟ್ಕೊಂಡು ಈ ಕಾರ್ಯಕ್ರಮನ ರೂಪಿಸಿದ್ದೀವಿ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನದ ಮೇಲೆ ಮೂರು ಗಂಟೆಯಿಂದ ಸಾಯಂಕಾಲ ಸಾಯಂಕಾಲದ ತನಕ ಈ ಕಾರ್ಯಕ್ರಮ ರಾತ್ರಿ ತನಕ ಒಂದು ಕಾರ್ಯಕ್ರಮನ ರೂಪಿಸಿದ್ದೀವಿ ಆ ಒಂದು ಮಾಹಿತಿ ತಿಳಿಸ್ಕೊಡ್ಬೇಕಾಗಿತ್ತು ಅದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿತ್ತು ಮತ್ತೊಮ್ಮೆ ಎಲ್ಲರೂ ಬಂದು ಪ್ರತಿಯೊಬ್ಬರಿಗೂ ಈ ಪಕ್ಷ ಆ ಪಕ್ಷ ಅಂತಲ್ಲ ಪ್ರತಿಯೊಬ್ಬ ರೈತನಿಗೂ ಈ ಒಂದು ಕಾಯ್ದೆಯಿಂದ ಉಪಯೋಗ ಆಗಿದೆ ಅದರಿಂದ ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬಂದು ಸಹಕಾರ ಕೊಡಬೇಕು ಮತ್ತೆ ಈ ಥರ ರೈತರ ಸಮಸ್ಯೆ ಎತ್ತಿಡುವಂತ ಚಿತ್ರಗಳು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅರಿವು ಮೂಡಿಸೋದ್ರ ಜೊತೆಗೆ ಜಾಗೃತಿನೂ ಮೂಡಿಸ್ಬೇಕು ಅಂತ ಈ ಚಿತ್ರಗಳ ಮೂಲಕ ನಾನು ಚಿತ್ರದ ಮೂಲಕ ಕೇಳ್ಕೊಳ್ತೀನಿ ಇದಿಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ಕೆಂಪುಗೌಡರು ಮಾತಾಡ್ತಾರೆ ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಯಿಂದ ಪಾಂಡುಪುರ ಕ್ರೀಡಾಂಗಣದಲ್ಲಿ ಪಾಂಡುಪುರ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಮೂರು ಗಂಟೆಯಿಂದ ರಾತ್ರಿ ತನಕನೂ ಫಸ್ಟು ನಾವು ಒಂದು ರೈತರ ಏನು ಈ ಚಲನಚಿತ್ರದವರು ಮತ್ತು ನಮ್ಮ ತಂದೆಯವರು ಮತ್ತು ಎಲ್ಲ ರೈತ ಎಲ್ಲ ಸೇರ್ಕೊಂಡು ನಮ್ಮ ಜಿಲ್ಲಾದ್ಯಂತ ಎಲ್ಲ ರೈತ ಸಂಘಟನೆಗಳು ಎಲ್ಲ ಯಾವ ಬಣ ಈ ಬಣ ಅಂತಲ್ಲ ಎಲ್ಲ ರೈತರದವ್ರೆ ಎಲ್ಲರೂ ಕರೆದಿ ನಾವು ಮಾ ಮಾಡೋ ಒಂದು ಇತ್ಯರ್ಥ ಮಾಡ್ಕೊಂಡಿದ್ದೀವಿ ಅದಾದಮೇಲೆ ಸಾಯಂಕಾಲ ಮನೋರಂಜನೆ ಕಾರ್ಯಕ್ರಮ ಚಿತ್ರರಂಗದವರೇ ಬಂದು ಮಾಡ್ತಾರೆ ನಾವೇನು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಮಾಡಿಕೊಡ್ತೀವಿ ಅಷ್ಟೇ ಆದರೆ ಅವ್ರುಗಳೇ ಈಗ ನಮ್ಮ ಸ್ಟೇಡಿಯಮ್ಮು ತುಂಬ ದೊಡ್ಡದೇನಿಲ್ಲ ಸ್ಟೇಡಿಯಂ ಒಂದು ಹತ್ತು ಸಾವಿರ ಜನ ಹಿಡಿಸ್ಬೋದಷ್ಟೇ ಆದರೆ ಹಾಂ ಖ್ಯಾತ ಅಲ್ಲ ಪಾಂಡೂಪುರ ಪಾಂಡೂಪುರದ ಕ್ರೀಡಾಂಗಣದಲ್ಲಿ ಪಣವ ಕ್ರೀಡಾಂಗಣದಲ್ಲಿ ನಾವು ಆಯೋಜನೆ ಮಾಡಿದೀವಿ ಇಪ್ಪತ್ತಾರನೇ ತಾರೀಕು ರಾತ್ರಿ ತನಕ ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಡಬ್ಲ್ಯೂ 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 ಡಾಟ್ ವಿಸ್ತಾರ ನ್ಯೂಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡಿ